ಹನುಮಂತು ಅವರ ತಂದೆ ತಾಯಿ ಕಣ್ಣೀರು ಹಾಕಿದ್ದಾರೆ. ಸೊ ಕಾರಣವೂ ಕೂಡ ಇದೆ. ಒಂದು ಅಂದರೆ ಲೆಟರ್ ರೀತಿ ಒಂದು ಹಿಡ್ಕೋತಾರೆ, ಹನುಮಂತನಿಗೆ ದಯವಿಟ್ಟು ಕೂಡ ವೋಟ್ ಮಾಡಿ, ವೋಟಿಂಗ್ ಲೈನ್ಸ್ ಓಪನ್ ಆಗಿದೆ, ನನ್ನ ಮಗನನ್ನು ಗೆಲ್ಲಿಸಿ ಅಂತ ಅಂಗಲಾಚಿ ಬೇಡಿದ್ದಾರೆ. ನೀವು ಹಾಗಾದರೆ ವೋಟ್ ಮಾಡ್ತೀರಾ ಹನುಮಂತನಿಗೆ? ತುಂಬ ಜನರಿಗೆ ಇಷ್ಟ, ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ ಹನುಮಂತನಿಗೇನೆ ಸಪೋರ್ಟ್ ಮಾಡೋದು ಜಾಸ್ತಿ. ಅಂಥದ್ರಲ್ಲಿ ವೋಟ್ಸ್ಗಳನ್ನು ಹಾಕ್ಬೇಕಲ್ಲ, ವೋಟ್ಸ್ಗಳ ಅವಶ್ಯಕತೆ ತುಂಬಾ ಇರುತ್ತೆ. ಯಾರಿಗೆ ಜಾಸ್ತಿ ವೋಟ್ಸ್ಗಳು ಬಂದಿರುತ್ತೆ ಸೊ ಅವರು ವಿನ್ನರ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಹೀಗಾಗಿ ಹನುಮಂತನಿಗೆ ಜಾಸ್ತಿ ವೋಟ್ಸ್ ಮಾಡಿ ಅಂತ ತಂದೆ ತಾಯಿ ಕೂಡ ಆ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ, ವಿಡಿಯೋವನ್ನು ಸಹ ಮಾಡ್ತಾರೆ. ಹನುಮಂತನ ಒಂದು ಅಕೌಂಟ್ನಲ್ಲಿಯೂ ಸಹ ಒಂದು ವಿಡಿಯೋನ ಸಹ ಪೋಸ್ಟ್ ಮಾಡ್ತಾರೆ. Hanumantha ತುಂಬ ಚೆನ್ನಾಗಿ ಆಡ್ತಾರೆ, ನಿಮ್ಮ ಮನೆ ಮಗ ಅಂದ್ಕೊಂಡು ಅವ್ರಿಗೆ ವೋಟ್ ಮಾಡಿ, ನನ್ನ ಮಗ ಗೆಲ್ಲಲಿ, ಆತ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ ಅಂತೆಲ್ಲ ಅವರ ತಾಯಿ ತಿಳಿಸ್ತಾರೆ. ನೀವು ಕೂಡ ಹನುಮಂತನಿಗೆ ಸಪೋರ್ಟ್ ಮಾಡ್ತೀರಾ? Hanumantha ಇಲ್ಲಿ ತನಕ ಬಂದಿರುವಂಥದ್ದೇ ದೊಡ್ಡ ವಿಚಾರ. ಯಾಕೆಂದರೆ ವೈಲ್ಡ್ ಕಾರ್ಡ್ ಮೂಲಕ ಬಂದು ಫಿನಾಲೆ ತಲುಪಿದ್ದಾರೆ ಅಂದರೆ ಸಾಮಾನ್ಯದ ವಿಚಾರ ಅಲ್ವೇ ಅಲ್ಲ. ಯಾಕೆಂದರೆ ಜನರು ಅಷ್ಟಾಗಿ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳಿಗೆ ಎನ್ಕರೇಜ್ ಮಾಡೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ಆದರೆ Hanumantha ಅದು ಯಾಕೋ ಇಷ್ಟ ಆಗ್ಬಿಟ್ರು. ಇವರು ಮೊದಲೇ ನಾರ್ಮಲ್ ಆಗಿಯೇ ಬರಬೇಕಾಗಿತ್ತು ಅಂತ ತುಂಬ ಜನ ಅಂದ್ಕೊಂಡಿದ್ದು ಕೂಡ ಉಂಟು. ಆದರೆ ಐವತ್ತು ದಿವಸಗಳ ಬಳಿಕ Hanumantha ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಅಲ್ಲಿ ಅಡ್ಜಸ್ಟ್ ಆಗಿ ಬೇರೆಯವರ ಜೊತೆ ಬೆರೆತು ಇದೆಲ್ಲ ಚಟುವಟಿಕೆ, ಟಾಸ್ಕ್ಗಳು, ಪರ್ಫಾರ್ಮೆನ್ಸ್ಗಳನ್ನೆಲ್ಲ ಮಾಡ್ತಾ ಬರ್ತಾರೆ. ತುಂಬ ಚೆನ್ನಾಗಿಯೂ ಕೂಡ ಬಂತು. ಮತ್ತು ಇನ್ನು ನಾಳಿದ್ದು ಫಿನಾಲೆ ಕೂಡ ಇರುತ್ತೆ, ನೋಡೋಣ ಏನಾಗುತ್ತೆ ಅಂತ.